ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.
ಶಬೆ ಬರಾಅತಿನಲ್ಲಿ ಮೂರು ಯಾಸೀನ್ಗಳು ಪಠಿಸಿರಿ. ಪ್ರಿಯ ಸಹೋದರರೇ, ಬರಾಅತ್ ರಾತ್ರಿ ಪ್ರಾರ್ಥನೆಗೆ, ದುಆಗೆ ಉತ್ತರ ಲಭಿಸುವ ರಾತ್ರಿಯಾಗಿದೆ. ದುಆ ಮಾಡುವ ಮುಂಚೆ ಕುರ್ಆನ್ ಪಾರಾಯಣ ಮಾಡಿ ದುಆ ಮಾಡಿದರೆ ಬಹಳ ಬೇಗನೆ ಕಬೂಲ್ ಆಗುತ್ತದೆಂದು ಹದೀಸಿನಲ್ಲಿ ವರದಿಯಾಗಿದೆ. ಯಾವ ಉದ್ದೇಶವನ್ನು ಇಟ್ಟುಕೊಂಡು ಸೂರ ಯಾಸೀನ್ ಪಾರಾಯಣ ಮಾಡುತ್ತಾರೋ ಆ ಉದ್ದೇಶ ಅಲ್ಲಾಹನು ಈಡೇರಿಸುತ್ತಾನೆಂದು ಹದೀಸಿನಲ್ಲಿ ವರದಿಯಾಗಿದೆ. ಆದುದರಿಂದ ದುವಾ ಮಾಡುವುದಕ್ಕಿಂತ ಮುಂಚೆ ಸೂರೆ ಯಾಸೀನ್, ಸೂರೆ ದುಖಾನ್ ಖಂಡಿತವಾಗಿ ಓದಿ. ಪ್ರಿಯ ಸಹೋದರರೇ, ಈಗ ಮೂರು ಯಾಸೀನ್ಗಳು ಯಾವ ರೀತಿ ಪಠಿಸಬೇಕು, ಏನು ನಾವು ನಿಯತ್ ಮಾಡಬೇಕು, ಯಾವ ಉದ್ದೇಶದಿಂದ ಪಠಿಸಬೇಕೆಂದು ತಿಳಿದುಕೊಳ್ಳೋಣ. ನಂಬರ್ ಒಂದು, ಒಂದನೇ ಯಾಸೀನ್ ಆಯುಷ್ಯದಲ್ಲಿ ಬರಕತಿಗಾಗಿ, ನಮ್ಮ ಆಯುಷ್ಯದಲ್ಲೂ ಮತ್ತು ನಮ್ಮ ಕುಟುಂಬದವರ ಆಯುಷ್ಯದಲ್ಲಿ ಬರಕತಿಗಾಗಿ ನಾವು ಮೊದಲನೇ ಯಾಸೀನನ್ನು ಪಠಿಸಬೇಕು. ಎರಡನೇ ಯಾಸೀನ್ ರಿಸ್ಕ್, ಆಹಾರ ಪಾನೀಯಗಳಲ್ಲಿ ಬರಕತ್ ಲಭಿಸಲು ಪಠಿಸಬೇಕು. ನಂಬರ್ ಮೂರು, ಈಮಾನಿನ ಸಲಾಮತಿಗಾಗಿ, ಈಮಾನಿನ ರಕ್ಷಣೆಗಾಗಿ ನಾವು ಮೂರನೇ ಯಾಸೀನನ್ನು ಪಠಿಸಬೇಕು. ಪ್ರಿಯ ಸಹೋದರರೇ, ಪಠಿಸಿ, ಖಂಡಿತವಾಗಿಯೂ ದುಆ ಮಾಡಿ. ಅಲ್ಲಾಹ್ ತಬಾರಕ್ ವ ತಆಲಾ ನಿಮ್ಮ ದುಆಗಳನ್ನು ಖಂಡಿತವಾಗಿಯೂ ಕಬೂಲು ಮಾಡುತ್ತಾನೆಂದು ಹದೀಸಿನಲ್ಲಿ ವರದಿಯಾಗಿದೆ. ಈ ವಿಡಿಯೋವನ್ನು ಖಂಡಿತವಾಗಿಯೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗಳಲ್ಲಿ ಶೇರ್ ಮಾಡಿ. ಯಾರಿಗೂ ಈ ವಿಷಯ ತಿಳಿದಿಲ್ಲವೋ ಅವರು ಸಹ ತಿಳಿದುಕೊಳ್ಳಲಿ ಮತ್ತು ಇದರ ಮೇಲೆ ಅಮಲ್ ಮಾಡಲಿ. ಇದರಿಂದ ನಿಮಗೂ ಸಹ ಪ್ರತಿಫಲ ಸಿಗುತ್ತದೆ. ಅಲ್ಲಿಯವರೆಗೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಏಕೆಂದರೆ ಇದೇ ರೀತಿಯ ವಿಡಿಯೋಗಳು ನಿಮ್ಮಲ್ಲಿ ಬರುತ್ತಾ ಇರುತ್ತವೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.